ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಎರಡು ಮೂರು ದಿವಸದಿಂದ ವೀಡಿಯೋ ಯಾಕೆ ಬರ್ತಾ ಇಲ್ಲ ಅಂತಂದರೆ, ನನ್ನ ಫೋನ್ ಬಿದ್ದು ಒಡೆದೋಗಿದೆ. ಇದು ರೆಕಾರ್ಡ್ ಮಾಡ್ತಾ ಇರೋದು ನಮ್ಮನೆಯವ್ರ ಫೋನಿಂದ. ಬಟ್ ಸಿಮ್ ತೆಗೆದು ಟ್ಯಾಬ್ಗೆ ಹಾಕಿದ್ದೀನಿ. ನೋಡೋಣ, ಎಡಿಟ್ ಮಾಡೋಕ್ಕಾದರೆ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಹೊರಟಿರೋದು ನಾವು ವೈದ್ಯನಾಥೇಶ್ವರಂಗೆ ಹೊರಟಿದ್ವಿ. ಸುಮಾರು ನಮ್ಮ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ವೈದ್ಯನಾಥೇಶ್ವರಂಗೆ ಹೋಗೇ ಇಲ್ಲ. ವರ್ಷಕ್ಕೊಂದ್ಸಲನಾದರೂ ನಾವು ಹೋಗಿ ಬರ್ತಿದ್ವಿ. ಇವತ್ತು ಅಣ್ಣ ಅತ್ತಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿ ಹೊಸಳ್ಳಿ ಗೇಟಿಗೆ ಅವ್ರು ಬರ್ತಾರೆ, ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಸಾರಿ ಸ್ನೇಹಿತರೆ, ಸ್ನೇ ನಿನ್ನೆ ಮೊನ್ನೆ ಮೋಲ್ಡ್ ಹಾಕ್ತಿದ್ವಲ್ವ, ಮಳೆ ಬಂದಿತ್ತು. ಈ ಇದೇ ಥರ ಟ್ರೈಪ್ಯಾಡ್ಗಾಗಿ ವಿಡಿಯೋ ಮಾಡ್ತಾ ಇದ್ದೆ. ಏನಾಯಿತು ಅಂತಂದರೆ, ಯಾರೋ ಫೋನ್ ಮಾಡಿದ್ರು ಅಂತ ರಿಸೀವ್ ಮಾಡೋಕ್ಕೋಗಿ ಕೆಳಗೆ ಬಿದ್ದು ಫೋನ್ ಒಡೆದೋಯ್ತು. ನಾನು ವಿಡಿಯೋ ಮಾಡೋದೇ ನನ್ನ ಫೋನಿಂದ, ನನ್ನ ಹತ್ರ ಏನು ಯಾವುದೇ ಕ್ಯಾಮ್ರಾ ಇಲ್ಲ. ಫೋನ್ ಒಡೆದೋಗಿ ಮತ್ತು ಡಿಸ್ಪ್ಲೇ ಕೂಡ ಹೋಗಿದೆ. ಅದನ್ನು ರೆಡಿ ಮಾಡೋಕ್ಕೆ ಕೊಟ್ಟಿದ್ದೀನಿ. ಟೂ ಡೇಸ್ ಆಯಿತು ಕೊಟ್ಟು, ಇನ್ನೂ ಫೋನ್ ಬಂದಿಲ್ಲ. ಸಂಜೆ ಏನಾದರೂ ಬಂದರೆ ನೋಡೋಣ, ಯಾಕೆಂದರೆ ತುಂಬ ಬೇಜಾರಾಗ್ತಿದೆ ಫೋನ್ ಒಡೆದೋಗಿರೋದಕ್ಕೆ, ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಮತ್ತು ನಾಳೆ ನಮ್ಮದು ಮಂಡೇ ಆ್ಯನಿವರ್ಸರಿ ಇದೆ. ನಮ್ಮ ವೀಡಿಯೋಗಳ್ನ ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಥವಾ ಯಾವುದೇ ಪೋಸ್ಟ್ ಹಾಕೋಕ್ಕಾಗ್ತಾಯಿಲ್ಲ. ತುಂಬ ಬೇಜಾರಾಗ್ತಾಯಿದೆ, ಕ್ಷಮೆ ಇರಲಿ. ವೆಯ್ಟ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ವೀಡಿಯೋಗಳಿಗೆ. ಯಾ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಯೂಟ್ಯೂಬ್ಗೆ ನಂದು ವೀಡಿಯೋ ಹಾಕಬೇಕು ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ. ತುಂಬಾ ಬೇಜಾರಾಗ್ತಾಯಿದೆ. ಅದಕ್ಕೋಸ್ಕರ ನಮ್ಮನೆಯವರ ಫೋನಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಬನ್ನಿ ಇವಾಗ ವೈದ್ಯನಾಥೇಶ್ವರಂಗೆ ಹೋಗ್ಬಿಟ್ಟು ಬರೋಣ. ಬಟ್ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಒಳಗಡೆ ಬಿಡಲ್ಲ, ಬಟ್ ದೇವಸ್ಥಾನ ಹೊರಗಡೆ ತೋರಿಸ್ಬೋದಷ್ಟೇ. ಹೇಗಿದೆ, ಇದಕ್ಕೆ ಏನಕ್ಕೆಲ್ಲ ಬಹಳ ಫೇಮಸ್ ಆಗಿರೋಂಥ ದೇವಸ್ಥಾನ ಅಂತ ಎಲ್ಲ ಮುಂದೆ ಹೋಗ್ತಾ ಹೇಳ್ತೀನಿ. ಬನ್ನಿ ಹೋಗೋಣ. ಮನೆಯವ್ರ ಫೋನ್ ಇಸ್ಕೊಳ್ಳೋಕ್ಕೂ ಭಯ, ಯಾಕೆ ಅಂದರೆ ಇದನ್ನೇನಾದ್ರು ಹೊಡೆದಾಕ್ಬಿಟ್ರೆ ಮುಗ್ದೋಯ್ತು ನನ್ನ ಕತೆ. ಅಲ್ಲಿ ಹನ್ನೆರಡು ಗಂಟೆಗೆ ಪೂಜೆ ಇರುತ್ತೆ.
ಏ
ಇನ್ನೇನು ಮಾಡ್ತಾ ಇಲ್ಲ ತೆಗ್ಯ. ಅಣ್ಣ ಅದಕ್ಕೆ ಬೆಳಗ್ಗೆ ಬಂದಿದ್ರು, ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ರು. ಹಾಗೆ ಮನೆಗೆ ಬಂದು ಇಲ್ಲಿ ತಿಂಡಿ ತಿನ್ಕೊಂಡು ಹೊರಟ್ರು. ನಾನು ಗೊತ್ತಲ್ಲ, ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಸಿ ಹೊರಡ್ಬೇಕಲ್ಲ. ನಾಳೆ ಕೂಡ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಗುಬ್ಬಿಯಪ್ಪನವ್ರ ದೇವಸ್ಥಾನಕ್ಕೆ. ಯಾಕೆ ಅಂದರೆ ನಮ್ಮ ಹತ್ತೊಂಬತ್ತನೇ ವರ್ಷದ ಆ್ಯನಿವರ್ಸರಿ ನಾಳೆ. ಹಾಗಾಗಿ ದೇವಸ್ಥಾನಕ್ಕೆ ಇಲ್ಲೂ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಬನ್ನಿ ಹೋಗಿ ಬರೋಣ.
ಇಡ್ತೀನಿ. ಫಸ್ಟ್ ಕಾರ್ ಹಾಕ್ಸಿದಾಗಿಲ್ಲ ಒಳಗೆ.
ಇದ್ದೀರಲ್ಲ, ಮೋಲ್ಡೆಲ್ಲ ಆಗಿದೆ. ಬಟ್ ಇದ್ರೂ ವೀಡಿಯೋ ಕೂಡ ಒಂದು ನಾನು ತೊಗೊಂಡಿದ್ದೀನಿ. ಬಟ್ ಅವತ್ತು ನನಗೆ ಮೊಬೈಲ್ ಒಡೆದೋಗಿದ್ರಿಂದ ನಾನು ವೀಡಿಯೋನ ಶೇರ್ ಮಾಡೋಕ್ಕಾಗಲಿಲ್ಲ.
ನೋಡಿ, ಸುಜಿತ್ತು ಮನೆಯವರು ಹೊರಟಿದ್ದೀವಿ.
ಇವಾಗ ಸುಜಿತ್ತು, ನಾನು, ಮನೆಯವರು ಮೂರು ಜನನೂ ಹೋಗ್ತಾ ಇದ್ದೀವಿ.
ನೋಡಿ ಇವ್ರು ನೋಡಿ, ಹೇರ್ ಕಟ್ ಮಾಡಿಸ್ಕೊಂಬರ್ರಿ ಅಂದರೆ ಹೇರ್ ಕಟ್ಟು ಮಾಡಿಸಿಲ್ಲ. ನೋಡಿ ಹೆಂಗಾಡ್ತಿದ್ದಾರೆ. ಆ್ಯನಿವರ್ಸರಿ ಹೇರ್ ಕಟ್ ಮಾಡಿಸ್ಕೊಂಬರ್ರಿ, ಹೊಸ ಗಂಟು ಥರ ರೆಡಿ ಆಗ್ಬೇಕು ತಾನೇ ಅಂದರೆ
ಸೊ ಇದೊಂದು ಆಗಿರುತ್ತೆ ಸ್ನೇಹಿತರೆ. ಇದಾದ ನಂತರ ನಮ್ಮ ಆ್ಯನಿವರ್ಸರಿ ವಿಡಿಯೋ ಕೂಡ ನಾನು ನೆಕ್ಸ್ಟ್ ಹಾಕ್ತಾಯಿದ್ದೀನಿ, ಏಕೆಂದರೆ ಫೋನು ರೆಡಿಯಾಗಿ ಬಂದಿದೆ. ಇನ್ನು ಇದೆಲ್ಲ ವಿಡಿಯೋ ಮಾಡಿರೋದು ನಮ್ಮನೆಯವ್ರ ಫೋನಲ್ಲೇ. ನಾವು ಹೋಗ್ತಾ ಇರೋದು ಅರಿಯೂರು ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ. ವರ್ಷಕ್ಕೊಂದು ಬಾರಿ ಹೀಗೆ ಹೋಗಿ ಬರ್ತಾಯಿದ್ವಿ. ಈ ಸಲ ಸುಜಿತ್ ಪ್ರೆಗ್ನೆಂಟಲ್ಲಿ ಹೋಗಿದ್ದು. ಅದಾದ ನಂತರ ನಾನು ಸುಮಾರು ಎರಡು ವರ್ಷ ಅದಾದಮೇಲೆ ಒಂದು ಸಲ ಹೋಗಿದ್ವಿ ಅನಿಸುತ್ತೆ.
ಅದೇನು ಬಟ್ಟೆ ಒಗಿತಾ ಇರೋದು ಅಲ್ಲೋಡಲ್ಲಿ.
ಇನ್ನು ಇತ್ತೀಚೆಗೆ ಹೋಗಿಲ್ಲ, ಹಾಗಾಗಿ ಈಗ ಹೊರಡ್ತಾ ಇದ್ದೀವಿ.
ಅಮ್ಮವ್ರು ಬರಬೇಕು, ಕಾಯ್ತಾ ಇದ್ದೀವಿ ಇಲ್ಲಿ ಹೊಸಳ್ಳಿ ಗೇಟಲ್ಲಿ ವೇಟ್ ಮಾಡ್ತಾ ಇದೀವಿ. ಅವ್ರು ಇನ್ನೂ ಬಂದಿಲ್ಲ. ಆ ರೋಡಲ್ಲಿ ಅವ್ರು ಬರೋದು ನೋಡಿ. ಅಲ್ಲಿಂದ ಅಷ್ಟು ಬೇಗ ಬಂದಿದ್ದೀವಿ, ಇವ್ರು ಇನ್ನೂ ಬಂದಿಲ್ಲ. ಹ್ಞೂ ಯಾವ ಊರು ಕಿಟ್ಟ ಬರ್ತಾರ?
ಈಗ ಬರ್ತಿದಾರ.
ಹ್ಮ್
ಆ ಬಂದಿದೆ ಈಗ.
ಎಲ್ಲಿ ಬಂದರು?
ಎಲ್ಲಿ ಬಂದಿರು?
ಇಲ್ಲಿ ಅಣ್ಣ, ಅತ್ತಿಗೆ ಮತ್ತು ಅಪ್ಪ, ಅಮ್ಮ ಎಲ್ಲರೂ, ಸಮೀಕ್ಷಾ ಎಲ್ಲ ಕೂಡ ಬರ್ತಾ ಇದ್ದಾರೆ. ತುಮಕೂರಿಂದ ಬಂದಿದ್ದರು, ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರು. ಅದಕ್ಕೆ ನಾವು ತುಂಬ ದಿವಸ ಆಗಿತ್ತಲ್ಲ ಹೋಗಿ, ನಾವು ಬರ್ತೀವಿ ಅಂದ್ವಿ, ಅದಕ್ಕೋಸ್ಕರ ಹೊರಟಿದ್ವಿ. ಇಲ್ಲಿ ಹೊಸಳ್ಳಿ ಗೇಟಲ್ಲಿ ಕಾಯ್ತಾ ಇದ್ದೀವಿ. ಅಣ್ಣ ಅತ್ತಿಗೆ ಎಲ್ಲರೂ ಬಂದರು, ಅಪ್ಪ ಅಮ್ಮ ಎಲ್ಲ. ಇಲ್ಲಿ ಒಂದು ಕಾಲು ರೋಡ್ ಹೋಗುತ್ತೆ, ಅಂದರೆ ನಮ್ಮ ತಂದೆಗೆ ಗೊತ್ತಿಲ್ಲ ಇದು ಇನ್ನೊಂದು ರೋಡ್ ಇದೆ, ಒಂದು ಸ್ವಲ್ಪ ಒಂದೆರಡು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಹೊಸಳ್ಳಿಯಿಂದ. ನಮ್ಮ ತಂದೆಗೆ ಗೊತ್ತಿಲ್ಲ, ಇದು ಯಾವುದೋ ಒಂದು ರೋಡಲ್ಲಿ ಕರ್ಕೊಂಡೋದ್ರು. ಮಳೆ ಬಂದಿರೋದಕ್ಕೂ ಅದಕ್ಕೂ ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಅಂತಂದರೆ ರೋಡ್ ನೋಡಿ ಒಂದು ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಅಷ್ಟೇ ಗಾಡಿ ಮೂವ್ ಮಾಡೋಕ್ಕಾಗ್ತಾ ಇರೋದು, ಅಷ್ಟು ಹಳ್ಳ ಗುಂಡಿ ನೀರು ತುಂಬಿಕೊಂಡಿದೆ. ಆಮೇಲೆ ಅಪ್ಪಂಗೆ ದೇವಸ್ಥಾನದ ಹತ್ರ ಹೋದ್ಮೇಲೆ ಕೇಳಿದ್ವಿ, ನಂಗೆ ಗೊತ್ತಿಲ್ಲ ಇನ್ನೊಂದು ರೋಡು ಇದೇ ರೋಡ್ ಗೊತ್ತಿರೋದು ನನಗೆ ಅಂತ ಅಂದರು. ಸ್ವಲ್ಪ ಮೇಯ್ನ್ ರೋಡಲ್ಲಿ ಹೋದರೆ ಒಂದು ಸ್ವಲ್ಪ ಒಂದು ಎರಡು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಗುಬ್ಬಿಯಿಂದ ಅಷ್ಟೇ, ಇಲ್ಲಿ ಹೊಸಳ್ಳಿ ಗೇಟಿಂದ. ಸರಿ, ಹೇಗೂ ಅರ್ಧಕ್ಕೆ ಬಂದ್ಬಿಟ್ಟಿದ್ವಿ, ಇನ್ನೇನು ಮಾಡೋದು ಅಂತ ಸ್ವಲ್ಪ ದೂರ ಮಾತ್ರ ಚೆನ್ನಾಗಿ ಚೆನ್ನಾಗಿದೆ ರೋಡು, ಆಮೇಲೆ ಮುಂದಕ್ಕೆ ಚೆನ್ನಾಗಿಲ್ಲ. ಹಾಗಾಗಿ ಆಯಿತು ಅಂತ ಇಲ್ಲೇ ಹೋಗ್ತಾಯಿದ್ವಿ. ಒಂದು ಸ್ವಲ್ಪ ಹತ್ರ ಆಗುತ್ತೆ, ಆದರೆ ರೋಡ್ ಚೆನ್ನಾಗಿಲ್ಲ. ಇಲ್ಲಿ ದೇವಸ್ಥಾನ ಏಂತಕ್ಕೆ ಫೇಮಸ್ಸು ಅಂತಂದರೆ, ನಿಮಗೆ ಕೇಳಿರೋ ಹಾಗೆ ಸುಮಾರು ಜನ ಕೇಳಿರ್ತೀರ, ಅರಿಯೂರು ವೈದ್ಯನಾಥೇಶ್ವರ ಅಂದರೆ ಹೆಸರಲ್ಲೇ ವೈದ್ಯ ಅಂತ ಹೆಸರಿದೆ. ಇಲ್ಲಿರೋದು ಸಾಕ್ಷಾತ್ ಈಶ್ವರ ಇಲ್ಲಿರೋವಂಥದ್ದು. ಇಲ್ಲಿ ರೋಗ ರುಜಿನಗಳು, ಚರ್ಮ ಸಂಬಂಧಪಟ್ಟ ಕಾಯಿಲೆಗಳು, ಮತ್ತು ಏನೇ ಚರ್ಮ ರೋಗ ಇರಲಿ, ಮತ್ತು ಯಾವುದೇ ಸಮಸ್ಯೆ ಇದ್ದರೂ ಇಲ್ಲಿ ನೀರು ಹಾಕ್ಸ್ಕೊತಾರೆ, ಅಂದರೆ ತೀರ್ಥ ಸ್ನಾನನ ಮಾಡಿಸ್ಕೊತಾರೆ. ಅಂದರೆ ಇಲ್ಲಿ ಸ್ವಾಮಿಯ ಮುಂದೆ ಒಂದು ತೀರ್ಥನ ಹಾಕ್ತಾರೆ. ಇಲ್ಲಿ ಮೊದಲನೇದಾಗಿ ಇಲ್ಲಿ ಹೋದ ತಕ್ಷಣ ನಾವು ಕೈಕಾಲು ಈ ಮೊದಲನೇದಾಗಿ ಇಲ್ಲಿ ಸ್ವಾಮಿ ಮುಂದೆ ಹೋಗಿದ ತಕ್ಷಣ ಕೈಕಾಲು ಮುಖ ತೊಳೆದು, ಅಲ್ಲಿ ಮುಂಚೆ ಎಲ್ಲ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿರಲಿಲ್ಲ. ಅಂದರೆ ನಾನು ಹೋಗೇನೆ ಒಂದು ಎರಡು ವರ್ಷ ಮೇಲೆ ಆಗಿದೆ. ಇವಾಗಂತೂ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ. ಬಟ್ ನಾವು ಅವಾಗ ಮನೆಯವ್ರ ಹೆಸರಲ್ಲಿ ಒಂದು, ಅಂದರೆ ಮನೆಯವ್ರ ರೋಹಿತ್ ಸಾರಿ ರೋಹಿತ್ ಹೆಸರಲ್ಲಿ ಒಂದು ಅಭಿಷೇಕಕ್ಕೆ ಅಮೌಂಟನ್ನ ಕಟ್ಟಿದ್ದೀವಿ. ಅಂದರೆ ಜೀವಂತ ಪೂರ್ತಿವರೆಗೂ ಅವರು ಅವನ ಹೆಸರಲ್ಲಿ ಅಭಿಷೇಕ ಪೂಜೆ ಇದನ್ನೆಲ್ಲ ಮಾಡ್ತಾರೆ. ಮತ್ತು ಪ್ರಸಾದನ ನಮ್ಮ ಒಂದು ಅಡ್ರೆಸ್ಗೆ ಕಳಿಸ್ತಾರೆ. ಅದಕ್ಕೋಸ್ಕರ ಮನೆಯವ್ರಿಗೆ ತುಂಬ ಗಾಯಗಳಾಗ್ತಿದ್ವು, ಅಂದರೆ ಬೆಡ್ ಸೋರ್ ಆಗ್ತಾಯಿದ್ವಿ. ನಾವಿಲ್ಲಿ ಹೇಗೆ ಅಭ್ಯಾಸ ಆದ್ವಿ ಅಂದರೆ ತುಂಬ ಬೆಡ್ ಸೋರ್ ಆಗ್ತಿತ್ತು ಮಲಗಿತ್ತವಳೆ ಮಲಗಿ ಮಲಗಿ ಆವಾಗ ಅವ್ರಿಗೆ ಏಟಾದಂಥ ಟೈಮಲ್ಲಿ. ಆ ಟೈಮಲ್ಲಿ ನಮ್ಮ ತಂದೆ ನೋಡಿ ನೋಡಿ ಬೇಸತ್ತು ಈ ದೇವಸ್ಥಾನಕ್ಕೆ ಹೋಗೋಣ, ನೀರು ಹಾಕ್ಸೋಣ ಅಂತ ಒಂದು ಮೂರು ಬಾರಿ ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಿ ಯಾವಾಗಲೂ ಹಾಕಿಸ್ಬೋದು, ಹುಣ್ಣಿಮೆ ಅಮಾವಾಸ್ಯೆ ಅಂತ ಏನಿಲ್ಲ, ಹಾಕಿಸ್ಬೋದು. ಮೂರು ಟೈಮು ನಮ್ಮ ಮನೆಯವ್ರಿಗೆ ನೀರು ಹಾಕ್ಸಿದ್ವಿ. ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಅವ್ನು ನೋಡಿ ಅಪ್ಪ ಸಾರಿ ಅಮ್ಮನೂ ಸುಜಿತ್ತು ಬರ್ತಾ ಇದ್ದಾರೆ ಕೊಂಡು. ಇಲ್ಲಿ ಏನು ಅಂದರೆ ಆಲ್ರೆಡಿ ನಾವು ಒಳಗಡೆ ಹೋಗಿ ಸಮೀಕ್ಷಂಗೆ ಸ್ವಲ್ಪ ಹಠ ಮಾಡ್ತಾ ಇದ್ಲು ಅಂತ ಅವಳಿಗೂ ಕೂಡ ನೀರು ಹಾಕಿಸಿ ಮತ್ತು ಕೊಂಡು ಹೊರಗೆ ಬಂದ್ವಿ. ಬಟ್ ಏನು ಅಂದರೆ ಒಳಗಡೆ ಸ್ವಾಮಿನ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಬಟ್ ಹೊರಾಂಗಣನಾದರೂ ಸ್ವಲ್ಪ ನಿಮಗೆ ತೋರಿಸೋಣ ಅನ್ನೋ ಕಾರಣಕ್ಕೆ ಅಮ್ಮ ಎಲ್ಲ ಈಚೆ ಇದ್ದರು, ನಾನು ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಬರ್ತೀನಿ ಹೊರಗಡೆ ಇರಿ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊರಗಡೆ ಎಲ್ಲ ವೀಡಿಯೋ ತೊಗೋತಾ ಇದ್ದೀನಿ. ನೋಡಿ ಇಲ್ಲೆಲ್ಲವೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಾರ್ತಿಕ ಮಾಸ ಆಗಿರೋದ್ರಿಂದ ಇಲ್ಲಿ ಬೆಲ್ಲದ ದೀಪ ಈ ಥರದ್ದೆಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ತೀರ್ಥ ಪ್ರಸಾದ ಆದಮೇಲೆ ಏನಿದ್ರು ಹೊರಗಡೆ ಪ್ರಸಾದನ ಕೊಡ್ತಾರೆ. ಅಂದರೆ ಈ ತೀರ್ಥ ಪ್ರಸಾದ ಅಂದರೆ ಒಳಗಡೆ ಪೂಜೆ ಆಗಿದ ತಕ್ಷಣ ತೀರ್ಥ ಹೂವು ಇದನ್ನೆಲ್ಲ ಕೊಟ್ಟಿದ ತಕ್ಷಣ ಹೊರಗಡೆ ಪ್ರತಿಯೊಬ್ಬರಿಗೂ ಕೂಡ ಹೊರಗಡೆ ಊಟದ ವ್ಯವಸ್ಥೆ ಇರುತ್ತೆ. ಊಟ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ ಸ್ನೇಹಿತರೆ. ಎಷ್ಟು ದೇವ್ರ ಪ್ರಸಾದ ಅಂದರೆ ಮೊದಲೇ ಕೇಳಬೇಕಾ, ಅಷ್ಟು ರುಚಿಯಾಗಿರುತ್ತೆ ದೇವ್ರ ಪ್ರಸಾದ. ಸುಜಿತ್ ಒಂದು ತಮಾಷೆನ ಹೇಳ್ತೀನಿ. ಸುಜಿತ್ ಪ್ರೆಗ್ನೆಂಟಲ್ಲಿ ನಾನು ಈ ದೇವಸ್ಥಾನದ ಊಟನ ಬಯಸ್ಬಿಟ್ಟಿದ್ದೆ. ಅಂದರೆ ನನಗೆ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಮನೆಯವರು ಇಲ್ಲಿ ಕರ್ಕೊಂಬಂದು ಪೂಜೆ ಮಾಡಿಸಿ ಊಟ ಮಾಡ್ಕೊಂಡು ಹೋಗಿದ್ವಿ. ಪೂಜೆ ಎಲ್ಲ ಆಯಿತು. ಒಳಗಡೆ ಹೇಳಿದ್ನಲ್ಲ, ಏನೇ ರೋಗ ರುಜಿನಗಳು ಏನಾದರೂ ಇದ್ದರೂ ಆಯಿತು, ಹರಸ್ಕೊಂಡು ಇಲ್ಲಿ ನೀರು ಹಾಕಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು ಅಂತಾರೆ. ನೋಡಿ ಅಣ್ಣ ಅದಕ್ಕೆ ಆ ಕಡೆ ಒಂದು ದೇವರಿದೆ, ಅಂದರೆ ಇದೇ ಈಶ್ವರ. ನಮಗೆ ಗೊತ್ತಿರಲಿಲ್ಲ, ಎಷ್ಟೊಂದು ಬಾರಿ ಬಂದಿದ್ದೀವಿ, ಬಟ್ ಅಲ್ಲಿ ಏನಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ಎಲ್ಲರೂ ಹೋಗ್ತಿದಾರಲ್ಲ ಅಂತ ನಾನು, ಅಣ್ಣ, ಅತ್ತಿಗೆ, ಸುಜಿತ್ತು, ಸಮೀಕ್ಷಾ ಎಲ್ಲನೂ ಕೂಡ ಹೋದ್ವಿ. ಎಲ್ಲರೂ ಕೂಡ ಅಲ್ಲಿ ಊಟ ಎಲ್ಲ ಮುಗೀತು, ಮುಗಿಸ್ಕೊಂಡು ಹೋದ್ವಿ. ಅಲ್ಲಿ ಒಂದು ದೇವಸ್ಥಾನ ಇದೆ. ಅಂದರೆ ದೇವಸ್ಥಾನ ಅಂತ ಅಂದರೆ ಒಂದು ಮರ ಇದೆ, ಲಾಸ್ಟ್ನಲ್ಲಿ ನಿಮಗೆ ತೋರಿಸ್ತೀನಿ. ಆ ಮರದ ಕೆಳಗಡೆ ಒಂದು ಮಂಟಪ ಇದೆ, ಅದು ಗೊತ್ತೇ ಆಗೋದಿಲ್ಲ ಯಾರಿಗೂ. ಅಲ್ಲಿ ಅಲ್ಲೂ ಕೂಡ ಶಿವಲಿಂಗ ಇದೆ ಅಂತ ಈಗ ನೋಡ್ತಾ ಇದ್ದೀರ, ಥರ ಕಾಣಿಸ್ತಿದೆ ಅದು. ಬಟ್ ಅಲ್ಲಿ ಮರದ ಕೆಳಗಡೆ ಒಂದು ಮಂಟಪ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ, ಶ್ರೀ ಹಾಲುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹಾಕಿದ್ದಾರೆ.
ಹೇಳಬೇಕು ಅಂತಂದರೆ ದೇವರು ನಿಜವಾಗಿ ಇಲ್ಲಿ ಉದ್ಭವವಾಗಿದ್ದು ಇಲ್ಲೇ ಅಂತ ಹೇಳ್ತಾರೆ. ಸರಿ, ನಾವು ನೋಡಿಕೊಂಡು ನಮಸ್ಕಾರ ಹಾಕಿ ಬರೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು. ನಿಮ್ಗೆ ಹೋದರೆ ಒಂಥರ ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ, ಒಂಥರ ಬೇಜಾರಾಗೋದಿಲ್ಲ. ದೇವಸ್ಥಾನದ ಹೊರಾಂಗಣ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲೇ ಊಟ ಊಟ ಕೂಡ ವ್ಯವಸ್ಥೆ ಇದೆ. ಹೊಟ್ಟೆ ತುಂಬ ಊಟ ಬಡಿಸ್ತಾರೆ, ದೇವ್ರ ದರ್ಶನ ಆಗುತ್ತೆ, ಎಲ್ಲನೂ ಕೂಡ ಚೆನ್ನಾಗಾಗುತ್ತೆ. ನೀವ್ಯಾರಾದರೂ ಇಲ್ಲಿ ವೈದ್ಯ ಹೋಗಿದ್ದೀರಾ ಹೇಗೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಳಗಡೆ ಮಂಟಪ ಚಿಕ್ಕದೊಂದು ವೀಡಿಯೋ ತೊಗೋತಾ ಇದ್ದೀನಿ, ಅಲ್ಲೆಲ್ಲ ಹೋಗಿ ತೊಗೊಳೋದಕ್ಕೆ ಬಿಡಲ್ಲ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಕಾಣಿಸುತ್ತೆ ಅಂದ್ಕೊತೀನಿ. ಅಲ್ಲೂ ಕೂಡ ಶಿವಲಿಂಗ ಇದೆ. ಇಲ್ಲೂ ಕೂಡ ನಮಸ್ಕಾರ ಹಾಕ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಫೈನಲಾಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಇಲ್ಲಿ ನನ್ನ ಫ್ರೆಂಡು ಪ್ರೇಮ ಅಂತ ವರ್ಕ್ ಮಾಡ್ತಾಯಿದ್ರು. ಇವರು ಇಲ್ಲೇ ವರ್ಕ್ ಮಾಡ್ತಾಯಿದ್ದಿದ್ದು. ನೀವು ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ. ನಮಗೆ ಚಿಕ್ಕನಾಯಕನಹಳ್ಳಿಲಿ ಸ್ನೇಹಿತೆ ಇದ್ದಾರೆ ಒಬ್ಬರು, ಅವರು ಇಲ್ಲೇ ಫಸ್ಟ್ ಅಪಾಯಿಂಟ್ ಇಲ್ಲೇ ವರ್ಕ್ ಮಾಡ್ತಾಯಿದ್ರು. ಈಗ ಚಿಕ್ಕನಾಯಕನಹಳ್ಳಿಲಿ ವರ್ಕ್ ಮಾಡ್ತಾರೆ. ಆದರೆ ಇಲ್ಲಿ ವೈದ್ಯನಾಥೇಶ್ವರಂಗೆ ಯಾವಾಗಲೂ ಬರ್ತಾ ಇರ್ತಾರೆ, ಅವರು ಹೇಳ್ತಾ ಇರ್ತಾರೆ.
ನಾಮಧೇಯಸ್ಯ ಋತ್ವಿಕ್ ರಾಜ್ ನಾಮಧೇಯಸ್ಯ ಜಯಮ್ಮ ನಾಮಧೇಯಸ್ಯ.
ತುಂಬಾ ಒಳ್ಳೆಯದಾಗುತ್ತೆ. ಯಾರಾದರೂ ಸ್ನೇಹಿತರೆ, ಫುಲ್ ರಶ್ ಇರುತ್ತೆ ಮತ್ತು ಸ್ವಾಮಿ ವಾರ ಅಲ್ವಾ, ಹಾಗಾಗಿ ತೀರ್ಥಸ್ನಾನ ಪ್ರತಿನಿತ್ಯ ಇರುತ್ತೆ. ಮತ್ತು ನೋಡ್ತಾ ಇದ್ದೀರಲ್ಲ, ಮರದ ಮರದ ಕೆಳಗಡೆ ಸ್ವಾಮಿಯ ಒಂದು ಸ್ಥಾಪನೆ ಹೇಗಿದೆ ಅಂತ ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ತುಮಕೂರು Gubbi ಸೈಡ್ ಬಂದರೆ ಖಂಡಿತ ಒಂದು ಸಲ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗಿ ವೈದ್ಯನಾಥೇಶ್ವರ ಅರಿಯೂರಿಗೆ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.